ನಮಸ್ಕಾರ ಎಲ್ಲರಿಗೂ Saraljivi g Nayak YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಶನಿದೇವನ ಅನುಗ್ರಹವಿದ್ದರೆ ಜೀವನದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಬರುವುದಿಲ್ಲ. ನಮಗೆ ಶನಿದೇವರ ಆಶೀರ್ವಾದ ಬೇಕೆಂದರೆ ಯಾವ ಸಮಯದಲ್ಲಿ ಪೂಜಿಸಬೇಕು, ಹೇಗೆ ಶನಿದೇವನನ್ನು ಪೂಜೆ ಮಾಡಬೇಕು ಎನ್ನುವುದು ನಾವು ಗಮನದಲ್ಲಿ ಇಟ್ಟುಕೊಳ್ಳಬೇಕಾಗುತ್ತದೆ. ಸ್ನೇಹಿತರೆ, ಶನಿವಾರದ ದಿನ ನ್ಯಾಯದೇವನಾದ ಶನಿದೇವನನ್ನು ಆರಾಧನೆ ಮಾಡಿದರೆ ಆರ್ಥಿಕ, ಮಾನಸಿಕ, ದೈಹಿಕ ಪ್ರಯೋಜನಗಳು ದೊರೆಯುತ್ತವೆ. ಆದರೆ ಶನಿದೇವ ಎಂದರೆ ಎಲ್ಲರೂ ಹೆದರುತ್ತಾರೆ. ಒಳ್ಳೆಯ ಕೆಲಸ ಮಾಡುವವರಿಗೆ ಎಂದಿಗೂ ಶನಿ ಕಾಟ ಕೊಡುವುದಿಲ್ಲ. ಯಾವ ವ್ಯಕ್ತಿ ಕೆಟ್ಟ ಕೆಲಸವನ್ನು ಮಾಡುತ್ತಾನೋ ಅವನು ಶನಿ ಕಾಟವನ್ನು ಎದುರಿಸಬೇಕಾಗುತ್ತದೆ. ಕೆಟ್ಟ ಕೆಲಸ ಮಾಡುವವನು ಶನಿಯ ವಕ್ರದೃಷ್ಟಿಯ ಪ್ರಭಾವಕ್ಕೆ ಒಳಗಾಗುತ್ತಾನೆ. ಶನಿಯು ವಕ್ರದೃಷ್ಟಿ ನಿಮ್ಮ ಮೇಲೆ ಬಿದ್ದರೆ ಉದ್ಯೋಗ ವ್ಯವಹಾರಗಳು ತುಂಬಾ ಸಮಸ್ಯೆಗಳು ಎದುರಾಗುತ್ತವೆ. ನಿಮ್ಮ ಜಾತಕದಲ್ಲಿ ಕುಂಡಲಿಯಲ್ಲಿ ಶನಿಯು ಅಶುಭ ಫಲ ನೀಡುತ್ತಿದ್ದರೆ ಅಥವಾ ಶನಿಯು ನಿಮ್ಮ ಕುಂಡಲಿಯಲ್ಲಿ ದುರ್ಬಲನಾಗಿದ್ದರೆ ನೀವು ವ್ಯಾಪಾರದಲ್ಲಿ ನಷ್ಟವನ್ನು ಅನುಭವಿಸುತ್ತೀರಿ. ಉದ್ಯೋಗದಲ್ಲಿ ಸಮಸ್ಯೆಗಳು, ಸಾಲದ ಸಮಸ್ಯೆಗಳು ಎದುರಾಗುತ್ತವೆ. ಸ್ನೇಹಿತರೆ, ನೀವು ಈ ಎಲ್ಲ ಸಮಸ್ಯೆಗಳಿಂದ ಮುಕ್ತಿ ಹೊಂದಬೇಕೆಂದರೆ ಶನಿದೇವರನ್ನು ಪೂಜೆ ಮಾಡುವುದು ತುಂಬಾ ಮುಖ್ಯ. ಶನಿ ಪೂಜೆಯ ಶುಭ ಫಲಗಳು ದೊರೆಯಬೇಕೆಂದರೆ ಶಾಸ್ತ್ರಗಳಲ್ಲಿ ಹೇಳಲಾದ ಶನಿದೇವನ ಪೂಜೆ ಸಮಯ, ವಿಧಿ ವಿಧಾನಗಳನ್ನು ತಪ್ಪದೆ ಅನುಸರಿಸಬೇಕು. ಸ್ನೇಹಿತರೆ, ಶನಿವಾರವು ಶನಿದೇವನ ದಿನ. ಈ ದಿನ ಶನಿ ಪೂಜೆಯನ್ನು ವಿಶೇಷವಾಗಿ ಮಾಡಲಾಗುತ್ತದೆ. ಧರ್ಮ ಗ್ರಂಥಗಳಲ್ಲಿ ಹೇಳಿರುವ ಸಮಯದ ಪ್ರಕಾರ ಶನಿದೇವನನ್ನು ನೀವು ಪೂಜಿಸಬೇಕು. ಸೂರ್ಯಾಸ್ತದ ಸಮಯವು ಶನಿದೇವನ ಆರಾಧನೆಗೆ ಅತ್ಯಂತ ಮಂಗಳಕರವೆಂದು ಧರ್ಮಗ್ರಂಥಗಳಲ್ಲಿ ಹೇಳಿದೆ. ಸಾಮಾನ್ಯವಾಗಿ ಶನಿ ಪರಮಾತ್ಮನ ಪೂಜೆಯನ್ನು ಸಂಜೆ 6 ಗಂಟೆಯ ನಂತರ ವಿಧಿ ವಿಧಾನಗಳಂತೆ ಮಾಡಬೇಕು. ಈ ಸಂದರ್ಭದಲ್ಲಿ ಶನಿ ಪೂಜೆ ಮಾಡುವುದರಿಂದ ಆತನು ತನ್ನ ಭಕ್ತರ ಮೇಲೆ ವಿಶೇಷ ಕಾಳಜಿ ತೋರಿಸುತ್ತಾನೆ ಎನ್ನುವ ನಂಬಿಕೆ ಇದೆ. ಸೂರ್ಯಾಸ್ತದ ನಂತರ ಶನಿದೇವನ ಆರಾಧನೆಗೆ ಅತ್ಯುತ್ತಮ ಸಮಯವೆಂದು ಪರಿಗಣಿಸುತ್ತಾರೆ. ಧರ್ಮಗ್ರಂಥಗಳಲ್ಲಿ ಶನಿದೇವನ ಪೂಜೆಯನ್ನು ಸಂಜೆಯ ಸಮಯದಲ್ಲಿ ಮಾಡಬೇಕು ಎನ್ನುವುದರ ಹಿಂದೆ ಒಂದು ಕಾರಣವಿದೆ. ಶನಿದೇವ ಮತ್ತು ಸೂರ್ಯದೇವನು ತಂದೆ ಮಗ. ಸೂರ್ಯದೇವನ ಮಗನೇ ಈ ಶನಿ. ತಂದೆ ಮಗನಾದರೂ ಒಬ್ಬರನ್ನು ನೋಡಿದರೆ ಒಬ್ಬರಿಗೆ ಆಗುವುದಿಲ್ಲ. ಇಬ್ಬರಲ್ಲೂ ಒಬ್ಬರ ಮೇಲೆ ಒಬ್ಬರಿಗೆ ದ್ವೇಷದ ಭಾವನೆ. ಸೂರ್ಯೋದಯದ ಸಮಯದಲ್ಲಿ ಸೂರ್ಯನ ಕಿರಣಗಳು ಶನಿಯ ಬೆನ್ನಿನ ಮೇಲೆ ಬೀಳುತ್ತವೆ. ಅಂತಹ ಸಂದರ್ಭದಲ್ಲಿ ಶನಿದೇವನು ಈ ಸಮಯದಲ್ಲಿ ಪೂಜೆಯನ್ನು ಸ್ವೀಕರಿಸುವುದಿಲ್ಲ. ಸ್ನೇಹಿತರೆ, ನೀವು ಶನಿದೇವನನ್ನು ಪೂಜೆ ಮಾಡುವಾಗ ಪಾಲಿಸಬೇಕಾದ ನಿಯಮಗಳು ಯಾವುವೆಂದರೆ, ಶನಿದೇವನು ಕಪ್ಪು ಮತ್ತು ನೀಲಿ ಬಣ್ಣದ ಬಟ್ಟೆಯನ್ನು ಹೆಚ್ಚು ಇಷ್ಟಪಡುತ್ತಾನೆ. ಈ ಕಾರಣಕ್ಕಾಗಿ ಶನಿದೇವನನ್ನು ಪೂಜೆ ಮಾಡುವಾಗ ಈ ಬಣ್ಣದ ಬಟ್ಟೆಯನ್ನು ಧರಿಸುವುದು ಉತ್ತಮ. ಆದರೆ ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸಬೇಡಿ.
ಶನಿದೇವನನ್ನು ಪೂಜೆ ಮಾಡುವಾಗ ನೀವು ಅವನ ಕಣ್ಣುಗಳನ್ನು ನೋಡಬಾರದು, ಏಕೆಂದರೆ ಇದರಿಂದ ಶನಿ ದೋಷ ಉಂಟಾಗಬಹುದು. ದೇವನನ್ನು ಪೂಜೆ ಮಾಡುವಾಗ ನಿಮ್ಮ ಮುಖ ಪಶ್ಚಿಮದ ಕಡೆ ಇರಬೇಕು. ಶನಿದೇವನ ಆಶೀರ್ವಾದವನ್ನು ಪಡೆಯಲು ಅಥವಾ ಶನಿ ದೋಷದಿಂದ ಮುಕ್ತಿಯನ್ನು ಹೊಂದಬೇಕೆಂದರೆ ಕಬ್ಬಿಣ, ಉದ್ದು, ಕಪ್ಪು ಎಳ್ಳು, ನೀಲಮಣಿ ರತ್ನ, ಕಪ್ಪು ಬಟ್ಟೆ ಇತ್ಯಾದಿಗಳನ್ನು ಹೆಚ್ಚಾಗಿ ಬಳಸಬೇಕು. ಇದು ಶನಿ ದೋಷ ಮತ್ತು ಶನಿಯ ಅಶುಭ ಪರಿಣಾಮಗಳಿಂದ ಮುಕ್ತಿಯನ್ನು ನೀಡುತ್ತದೆ. ಜೀವನದಲ್ಲಿ ಶಾಂತಿ, ಸಾಧನೆ ಮತ್ತು ಸಮೃದ್ಧಿಗಾಗಿ ಮಂಗಳಕರ ಶನಿ ಯಂತ್ರವನ್ನು ಪೂಜಿಸಿ. ಶನಿ ದೋಷದಿಂದ ಮುಕ್ತಿಯನ್ನು ಪಡೆದುಕೊಳ್ಳಲು ಏಳು ಮುಖದ ರುದ್ರಾಕ್ಷಿಯನ್ನು ಧರಿಸುವುದು ಪ್ರಯೋಜನಕಾರಿ. ಆದರೆ ಇದನ್ನು ವಿಧಿ ವಿಧಾನಗಳ ಪ್ರಕಾರ ಧರಿಸಬೇಕು. ಏಳು ಮುಖಿ ರುದ್ರಾಕ್ಷಿಯನ್ನು ನೀವು ಧರಿಸುವಾಗ ಓಂ ಓಂ ನಮಃ ಎನ್ನುವ ಮಂತ್ರವನ್ನು ಪಠಿಸಬೇಕು. ಸ್ನೇಹಿತರೆ, ಶನಿದೇವನ ಆರಾಧನೆಯಲ್ಲಿ ಈ ನಿಯಮಗಳನ್ನು ನೀವು ಅನುಸರಿಸುವುದರಿಂದ ಶನಿದೇವನ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತೀರಿ, ಶನಿ ದೋಷದಿಂದ ಮುಕ್ತಿಯನ್ನು ಪಡೆದುಕೊಳ್ಳುವಿರಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಇಂತಹ ಮತ್ತಷ್ಟು ಮಾಹಿತಿಗಾಗಿ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ.